ಮಹಿಳೆ ಯಾವ ಕ್ಷೇತ್ರದಲ್ಲೂ ಹಿಂದೆ ಉಳಿಬಾರದು. ಮಹಿಳೆಯರು ಸ್ವಯೋದ್ಯೋಗದಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಸ್ವಾವಲಂಬಿಯಾಗಿ ಬದುಕಬೇಕು. ಈ ಉದ್ದೇಶದಿಂದ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಮಹಿಳೆಯರಿಗಾಗಿ ಯೋಜನೆಗಳನ್ನು ಜಾರಿಗೆ ತಂದಿದೆ. ಯೋಜನೆಯ ಲಾಭ ಪಡೆದ ಮಹಿಳೆಯೊಬ್ಬರು 10ಕ್ಕೂ ಹೆಚ್ಚು ಮಹಿಳೆಯರಿಗೆ ಉದ್ಯೋಗ ನೀಡಿ ಸಕ್ಸಸ್ಫುಲ್ ಉದ್ಯಮಿಯಾಗಿದ್ದಾರೆ.
ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರಿನ ಕೋಡಿಂಬಾಡಿ ನಿವಾಸಿ ಪವಿತ್ರ ಕಳೆದ 9 ವರ್ಷದ ಹಿಂದೆ ಕೋಡಿಂಬಾಡಿಯ ಮಹಾಲಿಂಗೇಶ್ವರ ಸಂಜೀವಿನಿ ಒಕ್ಕೂಟವನ್ನ ಸೇರಿದ್ರು. ಸ್ವಂತ ಉದ್ಯೋಗವನ್ನ ಪ್ರಾರಂಭಿಸಬೇಕು ಅಂತ ಸಂಜೀವಿನಿ ಒಕ್ಕೂಟದಿಂದ ಮೊದಲ ಬಾರಿಗೆ 75,000 ರೂಪಾಯಿ ಸಾಲ ಪಡೆದು ಬೇಕರಿ ತಿಂಡಿಗಳ ಸಣ್ಣ ಘಟಕ ಆರಂಭಿಸಿದ್ರು. ಆ ಬಳಿಕ PMFM ಮೂಲಕ 40,000 ರೂಪಾಯಿ ಸಾಲ ಪಡೆದು ಪರಿಕರ ಖರೀದಿಸಿದ್ರು. ಆ ಬಳಿಕ ಉದ್ಯಮವನ್ನ ಮತ್ತಷ್ಟು ಬೆಳೆಸುವ ನಿಟ್ಟಿನಲ್ಲಿ PMFM ಮೂಲಕ ಹೆಚ್ಚಿನ ಸಾಲ ಪಡೆದು ಯಶಸ್ವಿಯಾಗಿ ಉದ್ಯಮ ಕಟ್ಟಿಕೊಂಡು 10 ಮಹಿಳೆಯರಿಗೆ ಉದ್ಯೋಗ ನೀಡಿದ್ದಾರೆ. ಸಂಜೀವಿನಿ ಒಕ್ಕೂಟದ ಮಹಿಳೆಯರನ್ನೇ ಸೇರಿಸಿಕೊಂಡು ಬೇಕರಿ ಉದ್ಯಮ ನಡೆಸ್ತಾ ಇರುವ ಪವಿತ್ರ ವರ್ಷಕ್ಕೆ 2 ಕೋಟಿಗೂ ಹೆಚ್ಚಿನ ವ್ಯವಹಾರ ಮಾಡುವ ಮೂಲಕ ಕರೋಡ್ಪತಿಯಾಗಿ ಹೊರಹೊಮ್ಮಿದ್ದಾರೆ.
ಶ್ರೀಶಕ್ತಿ ಸಂಘಕ್ಕೆ ಸೇರಿ 9 ವರ್ಷ ಆಯಿತು. 9 ವರ್ಷದಲ್ಲಿ ಸಂಜೀವಿನಿ ಒಕ್ಕೂಟಕ್ಕೆ ಸೇರಿ ನಾನು 75,000 ಮೊದಲ ಲೋನ್ ತಗೊಂಡದ್ದು. ಮೊದಲ ಲೋನ್ ತಗೊಂಡು ಸಣ್ಣ ಮಟ್ಟಿನಲ್ಲಿ ಉದ್ಯೋಗ ಪ್ರಾರಂಭಿಸಿದ್ದು. ನಂತರ PMFME 40,000 ಸಾಲ ತಗೊಂಡು ಅದರಿಂದ ಸ್ವಲ್ಪ ನಮಗೆ ಬೇಕಾದಂತಹ ಪ್ರೊಡಕ್ಷನ್ಗೆ ಬೇಕಾದಂತಹ ಮೆಟೀರಿಯಲ್ಸ್ ಎಲ್ಲ ತಗೊಂಡು ಚಿಕ್ಕ ಮಟ್ಟಿನಲ್ಲಿ ಶುರು ಮಾಡಿ ನಂತರ ಬ್ಯಾಂಕ್ ಮುಖಾಂತರ ಈಗ PMFME ದೊಡ್ಡ ಲೋನ್ ತಗೊಂಡಿದ್ದೇವೆ. ಆದ್ದರಿಂದ ಇಷ್ಟು.
ಫ್ರೆಂಡ್ಸ್ ಎನ್ನುವ ಬೇಕರಿ ಉತ್ಪನ್ನಗಳನ್ನು ತಯಾರಿಸ್ತಾ ಇರುವ ಪವಿತ್ರ ಅವರಿಗೆ ಅವರ ಪತಿ ಶೇಖರ್ ಕೂಡ ಸಾಥ್ ನೀಡಿದ್ದಾರೆ. ದಂಪತಿ ಸೇರಿ ಬೇಕರಿ ಉದ್ಯಮವನ್ನ ಯಶಸ್ವಿ ಹಂತಕ್ಕೆ ತಲುಪಿಸಿದ್ದು 50ಕ್ಕೂ ಹೆಚ್ಚು ವಿವಿಧ ಬೇಕರಿ ಉತ್ಪನ್ನಗಳನ್ನು ತಯಾರಿಸಲಾಗುತ್ತಿದೆ. ಪುತ್ತೂರಿನ ರೈಲ್ವೆ ನಿಲ್ದಾಣದ ಬಳಿ ಬೇಕರಿ ತಿಂಡಿಗಳನ್ನು ತಯಾರಿಸುವ ಘಟಕದ ಜೊತೆಗೆ ಬೇಕರಿಯನ್ನೂ ಪ್ರಾರಂಭಿಸಿರುವ ಪವಿತ್ರ ಸುಳ್ಯ, ಕಡಬ, ಬೆಳ್ತಂಗಡಿ ಭಾಗಕ್ಕೆ ಪ್ರತಿದಿನ ಬೇಕರಿ ತಿನಿಸುಗಳನ್ನ ಮಾರಾಟ ಮಾಡ್ತಾರೆ. 5 ಔಟ್ಲೆಟ್ ತೆರೆದಿದ್ದು ಪ್ರತಿ ದಿನಕ್ಕೆ ಸುಮಾರು 3 ಕ್ವಿಂಟಾಲ್ ಬೇಕರಿ ತಿನಿಸುಗಳನ್ನ ಮಾರಾಟ ಮಾಡಲಾಗ್ತಿದೆ.
ಸಂಘದ ಮೂಲಕ ಏನು ಸಹಾಯಧನವನ್ನು ಪಡ್ಕೊಂಡು, ಸೊ ನಂತರದಲ್ಲಿ ಬ್ಯಾಂಕ್ ಸಾಲವನ್ನು ಪಡ್ಕೊಂಡು ಇವತ್ತು ಪ್ರಧಾನಮಂತ್ರಿ ಕಿರುಆಹಾರ ಸಂಸ್ಕರಣಾ ಘಟಕದ ಮೂಲಕ ಒಂದು ಅನುದಾನವನ್ನು ಪಡ್ಕೊಂಡು ಈ ಒಂದು ಉದ್ಯೋಗವನ್ನು ಪ್ರಾರಂಭ ಮಾಡಿದ್ದಾರೆ. ಇದರಲ್ಲಿ ಒಂದಷ್ಟು ಜನ ಕೆಲಸವನ್ನ ಕೊಟ್ಟಿದ್ದಾರೆ. ತುಂಬಾ ಒಂದು ಗಣನೀಯವಾದಂತಹ ಒಂದು ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಈ ಮುಖೇನ ಪ್ರತಿಯೊಬ್ಬ ಮಹಿಳೆಯರು ಕೂಡ ಸ್ವಂತ ಕಾಲಿನಲ್ಲಿ ನಿಲ್ಬೋದು, ಅವರ ಕುಟುಂಬ ಅವರು ಒಂದು ಗೌರವವನ್ನು ಸಮಾಜದಲ್ಲಿ ಪಡ್ಕೊಳ್ಬೇಕು ಅನ್ನುವಂಥದ್ದು ಈ ಒಂದು ನಮ್ಮ ಈ ಸ್ವಸಹಾಯ ಸಂಘದ ಮಹಿಳೆ ಮಾಡಿರುವಂತಹ ಒಂದು ಅದ್ಭುತ ಕೆಲಸ.
ಸಂಜೀವಿನಿ ಒಕ್ಕೂಟದ ಸದಸ್ಯರನ್ನ ಉದ್ಯಮದಲ್ಲಿ ತೊಡಗಿಸಿಕೊಳ್ಳುವ ಜೊತೆಗೆ ನುರಿತ ಪುರುಷ ಕೆಲಸಗಾರರಿಗೆ ಉದ್ಯೋಗದಾತರಾಗಿದ್ದಾರೆ. ಮಹಿಳೆಯ ಮನಸ್ಸು ಮಾಡಿದ್ದಲ್ಲಿ ಏನನ್ನು ಬೇಕಾದರೂ ಸಾಧಿಸಿ ತೋರಿಸಬಹುದು ಅನ್ನೋದಕ್ಕೆ ಇದುವೇ ಸಾಕ್ಷಿ.
Ajit Kumar, News18 Puttur.